ರಾಜ್ಯ ಗುತ್ತಿಗೆದಾರ ಸುವರ್ಣ ಕರ್ನಾಟಕ ರಾಜ್ಯ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರು. ಇವತ್ತು ಪತ್ರಿಕಾ ಸ್ನೇಹಿತರ ಮುಖಾಂತರ ನಾವು ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳಲು ಬಂದಿದ್ದೇವೆ. ಏನು ಹದಿನೇಳನೇ ತಾರೀಕು ಸೋಮವಾರ ನಮ್ಮ ಸುವರ್ಣ ಕರ್ನಾಟಕ ರಾಜ್ಯ ಗುತ್ತಿಗೆದಾರರ ಸಂಘದಿಂದ ರಾಜ್ಯಾದ್ಯಂತ ಸುಮಾರು ನೂರ ಐವತ್ತು ಗುತ್ತಿಗೆದಾರರು ಗುತ್ತಿಗೆದಾರರು ಫ್ರೀಡಮ್ ಪಾರ್ಕ್, ಬೆಂಗಳೂರು ಫ್ರೀಡಮ್ ಪಾರ್ಕಿನಲ್ಲಿ ಒಂದು ದಿನದ ಸಾಂಕೇತಿಕ ಧರಣಿಯನ್ನು ನಡೆಸ್ತಾ ಇದ್ದೇವೆ. ಕಾರಣ ಇಷ್ಟೇ, ಜಲಜೀವನ್ ಮಿಷನ್ ಗ ಮನೆ ಮನೆ ಗಂಗೆ ಇವತ್ತು ಹಳ್ಳಿಯಿಂದ ಸಿಟಿವರೆಗೂ ನಾವು ಕಾಮಗಾರಿ ಮಾಡಿದ್ದೇವೆ. ರಾಜ್ಯ ಸರ್ಕಾರ ಫಿಫ್ಟಿ ಪರ್ಸೆಂಟು ಮತ್ತು ಕೇಂದ್ರ ಸರ್ಕಾರದ ಫಿಫ್ಟಿ ಪರ್ಸೆಂಟು ಅನುಪಾತದಲ್ಲಿ ನಾವು ಇವತ್ತು ಕೆಲಸ ಮಾಡಿದ್ದೇವೆ. ಸ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರನೇ ಈ ವರ್ಷದಿಂದನೂ ಕೂಡ ನಮಗೆ ಬಿಲ್ಲುಗಳು ಪೆಂಡಿಂಗ್ ಇದ್ದಾವೆ.
ಅಲ್ಲಿ ಇಪ್ಪತ್ತ ಇಪ್ಪತ್ತೈದು ಇಪ್ಪತ್ತಾರು ನೆಕ್ಸ್ಟ್.
ಫೈನಾನ್ಸ್ ಹಣ ಬಂದಿಲ್ಲ.
ಈಗ ಕೇಂದ್ರ ಬಿಡುಗಡೆ ಮಾಡಿದೆ, ಅದ್ರ ಬಗ್ಗೆ ಏನಾದ್ರು ಐಡಿಯಾ ಇದೆಯಾ ಅಥವಾ?
ಕೇಂದ್ರಕ್ಕೂ ಮನವಿ ಕೊಟ್ಟಿದ್ದೀವಿ ಮತ್ತು ಹಿಂದೆ ಮುಖ್ಯಮಂತ್ರಿಗಳಿಗೂ ಮನವಿ ಕೊಟ್ಟಿದ್ದೀವಿ. ಬಟ್ ಅವರು ಕೇಂದ್ರ ಸರ್ಕಾರದಿಂದ ಬರಬೇಕು ಅಂತ ಇವರು ಹೇಳ್ತಾರೆ. ಕೇಂದ್ರ ಸರ್ಕಾರದವರು ರಾಜ್ಯ ಸರ್ಕಾರದಿಂದ ಸರಿಯಾಗಿ ಮಾಹಿತಿ ಕೊಟ್ಟಿಲ್ಲ ಅಂತ ಅವ್ರು ಹೇಳ್ತಾರೆ. ಹಾಗಾಗಿ ಅವರಿಬ್ಬರ ನಡುವೆ ನಾವು ಗುತ್ತಿಗೆದಾರರು ಬಹಳ ಸಂಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದೇವೆ.
ಎಷ್ಟು ಬಾಕಿ ಇದೆ ಈಗ ಟೋಟಲ್?
ಸುಮಾರು ಐದು ಸಾವಿರ ಐದು ಸಾವಿರ ಕೋಟಿ ಬಾಕಿ.
ಹ್ಮ್ ಎಷ್ಟು ಜನ ಗುತ್ತಿಗೆದಾರರಿಗೆ ಅಂದಾಜು?
ಸುಮಾರು ಮಾತ್ರ ಅದು ಇನ್ನು ಟೋಟಲಿ ಹೇಳಿದರೆ ಮೂವತ್ತ್ಮೂರು ಸಾವಿರ ಕೋಟಿ ಬಾಕಿ ಇದೆ. ಬೇರೆ ಡಿಪ್ ಅದು ಆಗಿರ್ಬೋದು, ಮತ್ತು B B B B M P ಆಗಿರ್ಬೋದು, ಪಿ ಡಬ್ಲ್ಯೂ ಡಿ ಆಗಿರ್ಬೋದು, ಆಮೇಲೆ ಸ್ಲಮ್ ಬೋರ್ಡ್ ಆಗಿರ್ಬೋದು, ಈ ಥರದಲ್ಲಿ ಹಲವಾರು ಕ ಡಿಪಾರ್ಟ್ಮೆಂಟಲ್ಲೂ ಕೂಡ ಕೆಲಸ ಮಾಡಿದ್ದಾರೆ.
ಏನ್ರದ್ದು? ಹಾ. ಓಕೆ. ಹ್ಮ್. ಹ್ಮ್. ಹ್ಮ್.
ನಮಗೆ ಮುಖ್ಯವಾಗಿ ಈಗ ಜ ಜಲಜೀವನ್ ಮಿಷನ್ದಂತೂ ಭಾಳ
ಈಗ ನೀರಾವರಿ ನಿಗಮದ ಎಂ ಡಿ ಮೇಲೆ
ಬಾವಿ ಅಂತಂದು ಅವರು ರಾಜೇಶ್ ಅಮೀನ್ ಬಾವಿ ಅವರು ಕೂಡ ಎಮ್ ಡಿ ಇದ್ದಾರೆ. ಅವರು ಕೂಡ ಗುತ್ತಿಗೆದಾರರಿಗೆ ಭಾಳ ಹೆರಾಸ್ಮೆಂಟ್ ಮಾಡ್ತಾ ಇದ್ದಾರೆ. ಹಾಗೆಯೇ ಜೀವನ್ ಬಿ ಬಿರಾದಾರ್ ಅಂತ ಇದ್ದಾರೆ ಅಂತಾನು ಕೂಡ ಎ ಜಿ ಇದ್ದಾರೆ.
ಬೆಂಗಳೂರಲ್ಲೇ
ಅವರು ಎಲ್ಲರೂ ಇಡೀ ರಾಜ್ಯಾದ್ಯಂತ ನೀರಾವರಿ ನಿಗಮದ ಏನು ಬಿಲ್ಲುಗಳು ಕೊಡುವ ಸಂದರ್ಭದಲ್ಲಿ ಭಾಳ ಹೆರಾಸ್ಮೆಂಟ್ ಮಾಡ್ತಾರೆ.
ಏನ್ ಹೆರಾಸ್ಮೆಂಟ್?
ಹೆರಾಸ್ಮೆಂಟ್ ಅಂದರೆ ಹಾಗಾಗಿ ಹೌದು, ಅದಕ್ಕೆ ಪುರಾವೆ ಕೇಳಿದರೆ ಪುರಾವೆಗಳು ನಾವು
ಹ್ಮ್ ಅಂದ್ರೆ ಓಪನ್ ಆಗಿ ಇಡ್ತಾ ಇದ್ದಾರಾ? ಅಂದ್ರೆ ಏನ್ ಕಮಿಷನ್ ರೂಪದಲ್ಲಿ ಎಷ್ಟು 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 ಪರ್ಸೆಂಟೇಜ್ಗೆ ಡಿಮ್ಯಾಂಡ್ ಇಡ್ತಾ ಇದ್ದಾರೆ?
ಕಮಿಷನ್ ರೂಪದಲ್ಲಿ ಅದು ಸರ್ಕಾರ ಮನವಿ, ನಾವು ಸಿ ಎಂ ಅವರಿಗೂ ಮನವಿ ಕೊಡ್ತಾ ಇದ್ದೇವೆ. ಸರ್ಕಾರ ಅವರಿಗೆ ಎನ್ಕ್ವೈರಿ ಮಾಡಲಿ, ಮಾಡಿ ಅವರಿಗೆ ಆಲ್ರೆಡಿ ಈಗೂ ಕೂಡ ಪತ್ರ ಪತ್ರ ಈಗ ಕೊಡ್ತಾ ಇದ್ದೇವೆ ನಾವು.
ಪತ್ರ ಬರ್ದಿದ್ದೀರಾ ಆಲ್ರೆಡಿ ಈಗ ಸಿ ಎಂ ಅವ್ರಿಗೆ?
ಹದಿನೇಳನೇ ತಾರೀಕು ಪತ್ರವನ್ನೇ ಕೊಡ್ತಾ ಇದ್ದೀವಿ ಸರ್ಕಾರಕ್ಕೆ ಸರ್ಕಾರಕ್ಕೆ ಗಮನಕ್ಕೆ ತರ್ತಾ ಇದ್ದೇವೆ.
ಹ್ಮ್. ಓಕೆ. ಹ್ಮ್ ಹ್ಮ್. ಡಿಮ್ಯಾಂಡ್.
ಮಾಡ್ತಿದಾರಾ?
ಇವರು ಇವರು ಮಿನಿಮಮ್ ನಾವು ಐವತ್ತು ಸಾವಿರ ನಮ್ಮ ಖರ್ಚು ಬರ್ತಾ ಇದೆ ಈಗ.
ಹ್ಮ್ ಅಲ್ಲ ಸರ್, ಎಷ್ಟಿದೆ nominal fee?
Five five hundred five thousand five hundred ಅಲ್ಲಿ ಇತ್ತು ನಾಮಿನಲ್ ಫೀಸ್.
ಅದಕ್ಕೆ ಐವತ್ತು ಸಾವಿರ ಕೇಳ್ತಾರೆ.
ಅದು ಅದು ಕಟ್ಟಿ ನಾವು ಇದು ಮಾಡಿದ ಮೇಲೂ ಕೂಡ ಇದಕ್ಕೆ ಕ್ಯೂ ಆರ್ ಕೋಡ್ ನಂಬರ್ ಕೊಡಬೇಕು ಅಂತಂದರೆ ಕೊಟ್ಟ ಮೇಲೇ ಕೊಡೋಂಥದ್ದು.
ಅದೇ
ಉದಾಹರಣೆಗೆ ನಂದೇ ಲೈಸೆನ್ಸು ನಾವು ನವೀಕರಿಸಿದವಿ, ಅದು ತಂಬು ಕೊಟ್ಟು ಎಲ್ಲ ಸರಿ ಮಾ ತಂಬು ಕೊಟ್ಟು ಎಲ್ಲ ಆಗಿದೆ. ನ ಕ್ಯೂ ಆರ್ ಕೋಡ್ ನಂಬರ್ ನನಗೆ ಕೊಟ್ಟಿಲ್ಲ. ಆದರೆ ನಾನು ರಾಜ್ಯಾಧ್ಯಕ್ಷ ಅಂತ ನಾನು ಹೇಳ್ಕೊಂಡಿಲ್ಲ ಅವರಿಗೆ, ಆದರೂ ಕೂಡ ಕೊಟ್ಟಿಲ್ಲ. ಆದರೆ ನನಗೆ ಕೇಳ್ತಾ ಇದ್ದಾರೆ, ಒಂದೂವರೆ ತಿಂಗಳಾಯಿತು ಕ್ಯೂ ಆರ್ ಕೋಡ್ ನಂಬರ್ ಕೊಟ್ಟಿಲ್ಲ. ಶಿವಮೊಗ್ಗದ ಚೀಫ್ ಇಂಜಿನಿಯರು ಜಗದೀಶ್ ಅಂತಂದು ಅವರೆಲ್ಲ ಅವ್ರ ಗಮನಕ್ಕೆ ತಂದರೆ ತಂದಿದ್ದೇವೆ.
ಹ್ಮ್
ಆದರೂ ಕೂಡ ಅವರು ಇನ್ನು ಹಲವಾರು ಕಂಟ್ರಾಕ್ಟರ್ದಾರ ಕ್ಯೂ ಆರ್ ಕೋಡ್ ನಂಬರ್ ಕೊಟ್ಟಿಲ್ಲ. ಕೊಟ್ಟ ಮೇಲೇ ಕೊಡೋಂಥದ್ದು ಇದು.
ಜೆ ಜೆ ಎಮ್ ಕಾಮಗಾರಿ ಮುಗಿದು ಎಂಟು ತಿಂಗಳೈತ್ರಿ. ರಾಜ್ಯ ಸರ್ಕಾರಕ್ಕೆ ಮನವಿ ಪತ್ರ ಕೊಟ್ಟರೆ ಸಿ ಎಮ್ ಸಾಹೇಬ್ರಿಗೆ ಹೋಗಿ ಕೊಟ್ಟಿದ್ವಿ, ಅವರು ಕೇಂದ್ರ ಸರ್ಕಾರಕ್ಕೆ ಬಟ್ ಮಾಡಿದರು. ಕೇಂದ್ರ ಸರ್ಕಾರದವರು ಸೋಮಣ್ಣ ಸಾಹೇಬ್ರಿಗೆ ಸಚಿವರಿಗೆ ಹೋಗಿ ಭೇಟಿ ಆದ್ರೆ ಇಲ್ಲಿ ರಾಜ್ಯ ಸರ್ಕಾರ ಲೆಕ್ಕಪತ್ರ ಕೊಟ್ಟಿಲ್ಲ ಅಂತ ಹೇಳಿದರು. ಒಬ್ಬರ ಮೇಲೆ ಒಬ್ಬರು ಹಾಕಿ ಕಾಂಟ್ರಾಕ್ಟರ್ ಪರಿಸ್ಥಿತಿಯನ್ನು ಎಲ್ಲರೂ ಹಿಂದುಳಿದ ವರ್ಗದ ಕಾಂಟ್ರಾಕ್ಟರ್, ಸಣ್ಣ ಪುಟ್ಟ ಕಾಂಟ್ರಾಕ್ಟರ್ ಯಾರು ಎರಡುನೂರು ಕೋಟಿ ಕೆಲಸ ಮಾಡೋರಿಲ್ಲ. ನಾವು ಹಿಂದುಳಿದ ವರ್ಗದ ಏನೋ ಕಟಿಗೇರಿ ಆಗ್ಯಾವ ಅಂತೇಳಿ ಎಲ್ಲ ಕಾಂಟ್ರಾಕ್ಟರ್ಗಳು ಬೆಳೆದಾರ. ಅವರಿಗೆ ಪೇಮೆಂಟ್ ವರ್ಷಗಟ್ಟಲೆ ಪೇಮೆಂಟ್ ಇಲ್ಲ ಅಂದ್ರೆ ಪರಿಸ್ಥಿತಿ ಹೆಂಗಾಗ್ಬೇಕು ಅವ್ರದ್ದು, ಸಣ್ಣ ಪುಟ್ಟ ಕಾಂಟ್ರಾಕ್ಟರ್ಗಳು. ಹಂಗಾಗಿ ನಾಳೆಗೆ ಸಿ ಎಮ್ ಅವರಿಗೆ ಮನವಿ ಪತ್ರ ಕೊಡೋಣ ಅಂತೇಳಿ ಒಂದು ದಿನದ ಧರಣಿ ಹಮ್ಮಿಕೊಂಡಿವಿ.
ಸೊ.